Koo Koo T V. ಸುಮಾರು ವರ್ಷಗಳ ಮಾತಿದು. ಒಂದು ಚಿಕ್ಕ ಹಳ್ಳಿ ಇತ್ತು. ಇದರ ಹೆಸರು ರಾಂಪುರ ಅಂತ. ಈ ಹಳ್ಳಿ ತುಂಬ ಬಡವಾಗಿತ್ತು. ಹಳ್ಳಿಲಿ ವ್ಯವಸಾಯ ಕೂಡ ಇರಲಿಲ್ಲ ಅಥವಾ ವ್ಯಾಪಾರ ಕೂಡ ಇರಲಿಲ್ಲ. ಜನ ಪಾಪ ತಮ್ಮ ಜೀವನ ಸಾಗಿಸಲು ಪಕ್ಕ ಹಳ್ಳಿಗೋಗಿ ವ್ಯವಸಾಯ ಮಾಡ್ತಿದ್ರು ಮತ್ತೆ ಅಲ್ಲೇ ಹಣ ಸಂಪಾದನೆ ಮಾಡ್ತಿದ್ರು.
ಹೇ ದೇವರೇ, ನಾನು ನನ್ನ ಪ್ರತಿದಿನದ ಕಷ್ಟದ ಜೀವನದಿಂದ ತತ್ತರಿಸಿ ಹೋಗಿದ್ದೇನೆ. ಪ್ರತಿದಿನ ಮೈಲಿಗಟ್ಟಲೆ ದೂರ ಹೋಗಿ ಕೆಲಸ ಮಾಡಬೇಕು ಮತ್ತು ಬೇರೆಯವರ ಹೊಲದಲ್ಲಿ ರಕ್ತ ಮತ್ತೆ ಬೆವರು ಸುರಿಸಬೇಕಾಗುತ್ತದೆ. ಮತ್ತೆ ಇಷ್ಟೆಲ್ಲ ಮಾಡಿದ ನಂತರವೂ ನನಗೆ ಸಿಗುವುದು ಅದರಲ್ಲಿ ತಿಂಗಳನ್ನು ನಡೆಸುವುದಕ್ಕೆ ಆಗುವುದಿಲ್ಲ. ಅಷ್ಟು ಕಡಿಮೆ ಸಂಬಳ ಸಿಗುತ್ತದೆ. ಸರಿಯಾಗಿ ಹೇಳಿದೆ ಕಿಶನ್, ನನಗೂ ಸುಸ್ತಾಗಿದೆ. ಆದ್ರೆ ಏನು ಮಾಡೋಣ ಹೇಳು, ಜೀವನವನ್ನು ಸಾಗಿಸ್ಲೇಬೇಕಲ್ಲ. ಏ ಕಿಶನ್, ನೋಡು, ಅಲ್ಲಿ ರಿಕ್ಷಾ ಇದೆ. ನಡಿ, ಇವತ್ತು ರಿಕ್ಷಾದಲ್ಲಿ ಮನೆಗೆ ಹೋಗೋಣ. ಏನ್ ಹೇಳ್ತಿದ್ಯಾ ನೀನು? ರಿಕ್ಷಾನ? ಗೊತ್ತಿದೆಯಲ್ಲ ದೇಶದ ಕತೆ ಏನಾಗಿದೆ ಅಂತ. ಹೌದು ಹೌದು, ಗೊತ್ತು ಬಾರೋ. ಇಡೀ ದೇಶದಲ್ಲಿ ಆಯಿಲ್ನ ಕೊರತೆ ಇದೆ. ಹಾಗಂತ ಒಂದು ದಿನ ನಾವು ರಿಕ್ಷಾದಲ್ಲಿ ಹೋಗಕ್ಕಾಗಲ್ವಾ? ವರ್ಷಗಳೇ ಕಳೆದಿದೆ ರಿಕ್ಷಾದಲ್ಲಿ ಹೋಗಿ. ಆ, ನೀನ್ ಹೇಳ್ತಿರೋದು ಸರಿನೇ, ಆದರೆ ರಿಕ್ಷೆಯಲ್ಲಿ ಕೂರುವಷ್ಟು ಯೋಗ್ಯತೆ ಇಲ್ಲ ನಮಗೆ. ದೇಶದ ಪರಿಸ್ಥಿತಿ ತೈಲದಿಂದಾಗಿ ಮುಂಚೆಗಿಂತ ಹಾಳಾಗಿದೆ. ಮತ್ತೆ ಈ ರಿಕ್ಷಾದವರು ಆದಷ್ಟನ್ನು ಸಂಪಾದಿಸಿ ತಮ್ಮ ಗಾಡಿಗಳನ್ನು ಚಲಾಯಿಸ್ತಾರೆ. ಮತ್ತೆ ನಮ್ಮ ಹತ್ರ ಜಾಸ್ತಿ ಜಾಸ್ತಿ ಇಸ್ಕೊಂಡು. ಅರೆ ಬಿಡು ಇದನ್ನ, ಅವರಿಗೂ ಸಂಪಾದನೆ ಆಗ್ಬೇಕಲ್ವಾ? ಹ್ಮ್, ಸರಿಯಾಗಿ ಹೇಳ್ತಿದ್ಯಾ ನೀನು.
ಕಿಶನ್ ಹೇಳ್ದಾಗೆ ಆ ಹಳ್ಳಿಲಿ ಪರಿಸರದ ಅಕಾಲವಾಗಿತ್ತು. ಇದರಿಂದ ಯಾವುದೇ ವ್ಯವಸಾಯ ಕೂಡ ಮಾಡಕ್ಕಾಗ್ತಿರ್ಲಿಲ್ಲ. ಇದರಿಂದ ಹಳ್ಳಿ ಜನ ಗಾಡೀಲಿ ಹೋಗೋದೇ ನಿಲ್ಲಿಸ್ಬಿಟ್ಟಿದ್ರು. ದಿನೇ ದಿನೇ ರಾಂಪುರದ ವಾತಾವರಣ ಕೂಡ ಹದಗೆಡ್ತಾ ಹೋಯಿತು. ಎಷ್ಟೇ ಕಷ್ಟದಲ್ಲಿದ್ರೂ ಕೂಡ ರಾಂಪುರದ ಜನಗಳು ಒಳ್ಳೆ ದಿನ ಬರುತ್ತೆ ಅಂತ ನಂಬಿದ್ರು. ರೀ, ನೀವು ಬಂದ್ಬಿಟ್ರಾ? ನಡೀರಿ, ಬಂದು ಊಟ ಮಾಡಿ, ಮತ್ತೆ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ. ನಾನು ನಿಮ್ಮ ಕಾಲ್ಗಳನ್ನ ಒತ್ತುತ್ತೀನಿ, ನಿಮಗೂ ಸ್ವಲ್ಪ ಹಾಯಾಗಿ ಅನ್ಸತ್ತೆ.
ಮಾಲಿಶ್, ಅದು ಎಣ್ಣೆ ಇಲ್ದೆ.
ಹ್ಮ್, ನನ್ನ ಹಸ್ತಗುಣನ ಒಂದ್ಸಲ ನೋಡಿ ನೀವು. ಎಲ್ಲವೂ ಹೀಗೆ ನಡ್ಕೊಂಡು ಹೋಗ್ತಾ ಇತ್ತು. ಒಂದು ದಿನ ಹಳ್ಳಿಯ ಪಂಚಾಯತಿ ಸರ್ಪಂಚರಾಗಿದ್ದ ಹರಿದಾಸ್ ಅವರು ಹಳ್ಳಿಯ ಉದ್ಧಾರಕ್ಕಾಗಿ ಒಂದು ನಿರ್ಣಯ ತಗೊಳ್ತಾರೆ.
ಪಂಚಾಯಿತಿ ಸಮಿತಿಗೆ ಹಾಜರಾಗಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಿಮ್ಮನ್ನೆಲ್ಲ ಇಲ್ಲಿಗೆ ಕರೆಸುವ ಕಾರಣ ಏನೆಂದ್ರೆ, ನಾನು ಊರಿನ ಒಳ್ಳೆಯದಕ್ಕಾಗಿ ಒಂದು ಯಜ್ಞ ಮಾಡಲು ನಿರ್ಧರಿಸಿದ್ದೇನೆ. ಮತ್ತೆ ನಿಮಗೆಲ್ಲ ತಿಳಿದಿರುವಂತೆ ಕಳೆದ ಕೆಲವು ವರ್ಷಗಳಿಂದ ನಮ್ಮ ರಾಂಪುರದಲ್ಲಿ ಸರಿಯಾಗಿ ಬೆಳೆಯೂ ಬರ್ತಿಲ್ಲ, ಯಾವ ವ್ಯಾಪಾರವೂ ಸರಿಯಾಗಿ ನಡೆಯುತ್ತಿಲ್ಲ. ಪ್ರತಿ ಬಾರಿಯ ಪ್ರಯತ್ನದ ನಂತರವೂ ನಮಗೆ ಯಾವುದೇ ದಾರಿಯೂ ಸಿಗ್ತಾ ಇಲ್ಲ. ಹಾಗಾಗಿ ನನಗೀಗ ಕೇವಲ ಒಂದೇ ದಾರಿ ಕಾಣಿಸ್ತಾ ಇದೆ, ಅದು ಭಗವಂತನ ದಾರಿ. ನಾಳೆ ನಾವು ಊರಿನ ದೇವಸ್ಥಾನದಲ್ಲಿ ಒಂದು ಯಜ್ಞ ಮಾಡೋಣ.
ಹರಿದಾಸರ ಮಾತು ಸರಿಯಾಗಿದೆ ಅಂತ ಅನ್ನಿಸಿ ಹಳ್ಳಿ ಜನರು ಅವರ ಮಾತಿಗೆ ಒಪ್ಕೊಳ್ತಾರೆ. ಮತ್ತೆ ಎಲ್ಲರೂ ತಯಾರು ಮಾಡಿಕೊಂಡು ಮಾರನೇ ದಿನ ಹಳ್ಳಿಯ ದೇವಸ್ಥಾನಕ್ಕೆ ಬಂದು ಯಜ್ಞದಲ್ಲಿ ಪಾಲ್ಗೊಳ್ತಾರೆ. ಎಲ್ಲರ ಜೊತೆ ಸೇರ್ಕೊಂಡು ಒಂದು ಭವ್ಯವಾದ ದೊಡ್ಡ ಯಜ್ಞವನ್ನು ಶುರು ಮಾಡ್ತಾರೆ. ಯಜ್ಞದಲ್ಲಿ ಎಲ್ಲರೂ ಶ್ರದ್ಧಾಭಕ್ತಿಯಾಗಿ ನಿಂತ್ಕೊಂಡು ನೋಡ್ತಿರ್ತಾರೆ. ಕೆಲವರು ಅವರ ಹಳ್ಳಿಗೋಸ್ಕರ ನಿಸ್ವಾರ್ಥ ಭಾವದಿಂದ ಪೂಜೆ ಮಾಡ್ತಿರ್ತಾರೆ. ಆಗ ಅಚಾನಕವಾಗಿ ಕಪ್ಪಾದ ದಟ್ಟವಾದ ಮೋಡ ಆಕಾಶದಲ್ಲಿ ಕಾಣಿಸ್ಕೊಳ್ಳುತ್ತೆ. ಇದನ್ನ ನೋಡಿದ ತಕ್ಷಣ ಹಳ್ಳಿಯ ಎಲ್ಲಾ ಜನರಿಗೆ ತುಂಬಾ ಸಂತೋಷವಾಗತ್ತೆ. ಹೇ ಭಗವಂತ, ನೀನ್ ನಿಜವಾಗ್ಲೂ ಅದ್ವಿತೀಯ. ನೀನು ನಮ್ಮ ಮಾತಿಗೆ ಒಪ್ಪಿಗೆ ಕೊಟ್ಟಿದ್ದೀಯಾ. ಹೇಗ್ ನೋಡ್ಬೇಕು, ರಾಂಪುರದಲ್ಲೂ ಮಳೆ ಆಗತ್ತೇನೋ ಅಂತ. ಆಗ ಎಲ್ಲ ಕಡೆ ವ್ಯವಸಾಯ ಕೂಡ ಮಾಡ್ಬೋದು. ಇಡೀ ಹಳ್ಳಿ ಜನ ಆ ಕಪ್ಪಾದ ಮೋಡವನ್ನು ನೋಡಿ ಖುಷಿಯಾಗಿರ್ತಾರೆ. ಆದ್ರೆ ಮಳೆ ಶುರುವಾಗ್ತಿದ್ದಂತೆ ಜನರೆಲ್ಲರಿಗೂ ಆಶ್ಚರ್ಯ ಆಗತ್ತೆ.
ಅರೆ, ಇದೇನಿದು? ನೀರಲ್ಲ, ತೈಲ.
ಇಡೀ ಹಳ್ಳಿ ಜನ ಅವ್ರು ಅನ್ಕೊಳ್ದೇ ಇರೋ ತರ ಮಳೆಯನ್ನು ನೋಡ್ತಾ ನೋಡ್ತಾ ಗಾಬರಿ ಬಿದ್ದೋಗ್ತಾರೆ, ಮತ್ತೆ ಭಯ ಬೀಳ್ತಾರೆ. ಆಗ
ನೋಡಿ, ನೀವೆಲ್ಲರೂ ಈಗ ಶಾಂತರಾಗಿ. ನನಗೆ ಗೊತ್ತು ನೀವೆಲ್ಲ ಹೆದರ್ಕೊಂಡು ಗಾಬರಿ ಆಗಿದ್ದೀರಾ ಅಂತ. ಒಂದ್ ವೇಳೆ ನೀವು ನಮ್ಮ ಮಾತನ್ನ ನಂಬೋದಾದ್ರೆ ಹೆದರುವಂತ ಅವಶ್ಯಕತೆ ಏನೂ ಇಲ್ಲ. ಮಗನೇ ಮೋಹನ್, ನೀನು ಏನನ್ನ ಹೇಳ್ತಿದ್ಯಾ? ಹೌದು ಸರ್ಪಂಚ್ರೆ, ನಾನು ಸತ್ಯನೇ ಹೇಳ್ತಿದ್ದೀನಿ. ಇದರಲ್ಲಿ ಹೆದರುವಂತಹ ಯಾವುದೇ ಅವಶ್ಯಕತೆ ಇಲ್ಲ.
ಮೋಹನ್ನ ಮಾತುಗಳನ್ನ ಕೇಳಿ ಎಲ್ಲರೂ ಆಶ್ಚರ್ಯಚಕಿತರಾಗ್ತಾರೆ. ಯಾರಿಗೂ ಅವನು ಹೇಳೋದು ಅರ್ಥ ಆಗಲ್ಲ. ಆಗ ಮೋಹನ್ ಹೇಳ್ತಾನೆ,
ನೋಡಿ, ನಾನು ಒಪ್ಕೋತೀನಿ, ಮಳೆ ಯಾವಾಗ್ಲೂ ನೀರಿಂದೇ ಬೀಳುತ್ತೆ. ಆದ್ರೆ ನಮ್ಮ ರಾಂಪುರದಲ್ಲಿ ಇದು ಮಾಯೆಯ ಮಳೆ ಆಗ್ತಿದೆ. ಹೆದರೋದನ್ ಬಿಟ್ಟು ನಾವಿದನ್ನ ಉಪಯೋಗಿಸ್ಕೋಬಹುದು. ಉಪಯೋಗ? ಅದು ಹೇಗೆ? ಈ ತೈಲವನ್ನು ಮಾರಿ.
ಏನು, ಮಾರಾಟ ಮಾಡ್ಬೇಕಾ?
ಏನು, ಮಾರಾಟ ಮಾಡ್ಬೇಕಾ? ಹಾ, ಈ ತೈಲವನ್ನು ಮಾರಿ ನಾವು ನಮ್ಮ ಊರಿನಲ್ಲಿ ಸ್ವಂತ ವ್ಯಾಪಾರ ಶುರು ಮಾಡೋಣ. ಇದರಿಂದಾಗಿ ನಮ್ಮ ಊರಿನ ಎಲ್ಲ ಕಷ್ಟಗಳು ದೂರವಾಗ್ತವೆ.
ಮೋಹನ್ನ ಮಾತುಗಳನ್ನ ಕೇಳಿ ಜನರೆಲ್ಲ ಒಂಥರ ಮೂಕ ವಿಸ್ಮಿತರಾಗ್ತಾರೆ. ಜೊತೆಗೆ ಖುಷಿ ಕೂಡ ಆಗತ್ತೆ. ಎಲ್ಲರಿಗೂ ಮೋಹನ್ನ ಮಾತುಗಳು ಸರಿ ಅಂತ ಅನ್ಸತ್ತೆ. ವಾ ಮೋಹನ್, ನೀನ್ ನಿಜವಾಗ್ಲೂ ಸರಿಯಾಗಿ ಹೇಳ್ತಿದ್ಯಾ ಅನ್ಸತ್ತೆ. ಆಗ ರಾಂಪುರ ಮೊದಲ ಹಾಗೆ ಇರೋಕ್ ಸಾಧ್ಯ ಇಲ್ಲ. ಬದಲಾಗಿ ನಮ್ಮ ಹಳ್ಳಿ ಒಳ್ಳೆ ಸೊಂಪಾಗಿರತ್ತೆ. ಆಗ ಎಲ್ಲವೂ ಬದಲಾವಣೆ ಆಗತ್ತೆ. ಈಗ ನಾವೆಲ್ಲ ರಾಂಪುರದಲ್ಲಿ ಸ್ವಂತ ವ್ಯಾಪಾರ ನಡ್ಸಕ್ಕೆ ಶುರು ಮಾಡ್ಬೇಕು, ದೊಡ್ಡದಾದ ವ್ಯಾಪಾರ. ಆದ್ರೆ ಅದಕ್ಕೂ ಮೊದಲು ನಾವು ಈ ಮಳೆ ಬೀಳ್ತಿರೋದನ್ನ ಸರಿಯಾಗಿ ಶೇಖರಣೆ ಮಾಡಿ ಸರಿ ಮಾಡಿಸ್ಬೇಕು. ಮತ್ತೆ ಇದನ್ನ ಮಾರಾಟ ಮಾಡಲು ಒಂದೊಳ್ಳೆ ಯೋಜನೆ ಕೂಡ ಮಾಡ್ಬೇಕು. ಇದರಲ್ಲಿ ನಾನು ನಿನಗೆ ಸಹಾಯ ಮಾಡಲು ಮುಂದುವರಿಸ್ತೀನಿ.
ತುಂಬಾ ಧನ್ಯವಾದಗಳು ಸುನೀತಾ. ವಾಹ್ ಮಕ್ಕಳೇ, ನೀವಿಬ್ಬರು ರಾಂಪುರದ ಭವಿಷ್ಯ ಬದಲಾಗುವಂತಹ ಮಾತನ್ನ ಹೇಳಿದ್ದೀರಿ. ನಾನು ನಿಮಗೆ ಮಾತು ಕೊಡ್ತೀನಿ, ಈ ಯೋಜನೆಯಲ್ಲಿ ಇಡೀ ರಾಂಪುರ ನಿಮ್ಮ ಜೊತೆಗಿರುತ್ತೆ.
ಯಾರು ಊಹಿಸದೇ ಇರುವಂತ ಒಳ್ಳೆ ಯೋಜನೆಗಳು ಆ ಹಳ್ಳಿಲಿ ನಡೆಯಕ್ಕೆ ಶುರುವಾಗತ್ತೆ. ರಾಂಪುರದ ಒಳ್ಳೆಯ ದಿನಗಳು ಇವಾಗಷ್ಟೇ ಪ್ರಾರಂಭವಾಗಿದೆ. ಇಡೀ ಹಳ್ಳಿಯ ಜನರೆಲ್ಲ ಸೇರ್ಕೊಂಡು ಮೋಹನ್ ಮತ್ತೆ ಸುನೀತಾ ಮಾಡಿರೋ ಯೋಜನೆಗಳ ಅನುಸಾರವಾಗಿ ಎಲ್ಲ ಎಣ್ಣೆಯನ್ನು ಆ ಹಳ್ಳಿಯ ಬಾವಿಯಲ್ಲಿ ಶೇಖರಣೆ ಮಾಡಲು ಪ್ರಾರಂಭಿಸ್ತಾರೆ. ಅದನ್ನೆಲ್ಲ ಪೈಪಲ್ಲಿ ಶೇಖರಣೆ ಮಾಡಿ ಅದನ್ನ ಕೆರೆಯಲ್ಲಿ ಬಿಡ್ತಾ ಇರ್ತಾರೆ.
ವಾಹ್, ನಾವು ಏನು ಯೋಚನೆ ಮಾಡಿದ್ವೋ ಹಾಗೆ ನಡೀತು. ಸುನೀತಾ, ನಿನ್ನ ಯೋಜನೆ ಚಮತ್ಕಾರ ಮಾಡಿದೆ. ನಮ್ಮ ಬಳಿ ಈಗ ಮುಂದಿನ ವರ್ಷದವರೆಗೆ ಮಳೆಯ ತೈಲ ಶೇಖರಣೆಯಾಗಿದೆ. ನೀನ್ ನೋಡ್ತಾ ಇರು ನಮ್ಮ ಈ ವ್ಯಾಪಾರ ಹೇಗೆ ನಡೆಯುತ್ತೆ ಅಂತ.
ಎಣ್ಣೆಯನ್ನು ಬಾವಿ ಮತ್ತು ಕೆರೆಯಲ್ಲಿ ಶೇಖರಣೆ ಮಾಡಿದ ನಂತರ ಮೋಹನ್ ಅವನ ಸ್ನೇಹಿತನಾದ ರೋಹನ್ ಜೊತೆ ಸೇರ್ಕೊಂಡು ಶೇಖರಿಸಿದ ಎಣ್ಣೆಯನ್ನು ಶುದ್ಧೀಕರಣ ಪಡಿಸಲು ಫ್ಯಾಕ್ಟರಿಯಲ್ಲಿ ಕೆಲಸ ಶುರು ಮಾಡ್ಕೊಳ್ತಾರೆ. ಜೊತೆಗೆ ಸುನೀತಾ ಕೂಡ ಇದರ ಪ್ಯಾಕೇಜಿಂಗ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಎಲ್ಲರಿಗೂ ಕಳಿಸ್ತಿರ್ತಾಳೆ. ಮತ್ತೆ ಈ ರಾಂಪುರದ ಬಗ್ಗೆ ಚರ್ಚೆಯು ಇಡೀ ದೇಶಕ್ಕೆ ಹರಡ್ಕೊಳ್ಳತ್ತೆ. ವೀಕ್ಷಕರೇ, ನೀವು ನೋಡ್ತಾ ಇರೋ ಹಾಗೆ ಹಿಂದೆ ನಿಮಗೆ ಕಾಣಿಸ್ತಾ ಇರೋ ಫ್ಯಾಕ್ಟ್ರಿ ಯಾವ್ದಂದ್ರೆ ಇದು ಅದೇ ಫ್ಯಾಕ್ಟ್ರಿ. ಇಡೀ ದೇಶಕ್ಕೆಲ್ಲ ಎಣ್ಣೆ ಕಳಿಸುವಂತ ಫ್ಯಾಕ್ಟ್ರಿ ಇದು. ಮತ್ತೆ ಇದೇ ಆ ರಾಂಪುರದ ಹಳ್ಳಿ, ಕಷ್ಟಗಳೇ ಆಧಾರವಾಗಿದ್ದ ಹಳ್ಳಿ ಇದು. ಇಲ್ಲೇ ಎಣ್ಣೆಯ ಸುರಿಮಳೆ ನಡೆದಿದ್ದು, ಇದೇ ಜಾದುವಿನ ಮಳೆಯಾಗಿದ್ದ ಸ್ಥಳವಾಗಿರೋದು. ಇದರಿಂದ ಬರೀ ಹಳ್ಳಿಯಷ್ಟೇ ಅಲ್ಲದೆ ಇಡೀ ನಮ್ಮ ದೇಶದ ದಿಕ್ಕನ್ನೇ ಬದಲಾಯಿಸುವಂತದ್ದು. ಶಭಾಷ್!
ಹೇ ಭಗವಂತ, ನಿನಗೆ ಕೋಟಿ ಕೋಟಿ ನಮಸ್ಕಾರಗಳು. ನೀನು ನಮ್ಮ ಪ್ರಾರ್ಥನೆಯನ್ನು ಕೇಳಿಸಿಕೊಂಡಿದ್ದಷ್ಟೇ ಅಲ್ಲದೆ ಮತ್ತದನ್ನು ಪೂರೈಸಿರುವೆ. ಮತ್ತೆ ನಮ್ಮ ರಾಮಪುರ ಇಷ್ಟು ವರ್ಷಗಳಿಂದ ತತ್ತರಿಸಿತ್ತೋ ಅದರ ಹೆಸರು ಈಗ ಇಡೀ ಜಗತ್ತಿಗೆ ಗೊತ್ತಾಗಿದೆ. ನಿಜವಾಗಿಯೂ ನಿನಗೆ ಧನ್ಯವಾದಗಳು, ಧನ್ಯವಾದಗಳು.
ಇಡೀ ರಾಂಪುರ ಹಳ್ಳಿಯ ಜನರ ದುಃಖ ಹಾಗೂ ಅವರ ದಿಕ್ಕೇ ಬದಲಾವಣೆ ಆಗ್ಬಿಡ್ತು. ಹಳ್ಳಿಯ ಎಲ್ಲ ಜನರು ತುಂಬಾ ಖುಷಿಯಾಗಿದ್ರು ಮತ್ತೆ ಅವರು ಮಾಡಿದ ಕೆಲಸಕ್ಕೆ ಗರ್ವದಿಂದ ಕೂಡ ಇದ್ರು. ಈಗ ರಾಂಪುರದ ಎಲ್ಲ ಮಕ್ಕಳು ಶಾಲೆಗೆ ಹೋಗಲು ಪ್ರಾರಂಭಿಸ್ತಾರೆ. ಹಳ್ಳಿಲಿದ್ದ ಪ್ರತಿಯೊಬ್ಬನಿಗೂ ಕೆಲಸ ಸಿಗಲು ಪ್ರಾರಂಭವಾಗತ್ತೆ. ರಾಂಪುರ ಹಳ್ಳಿಯ ಜೊತೆ ಜೊತೆಲೆ ಇಡೀ ದೇಶವೂ ಕೂಡ ಸಮೃದ್ಧಿಯಾಗಕ್ಕೆ ಶುರುವಾಗತ್ತೆ. ಒಳ್ಳೆಯ ಪಾಠ ಮತ್ತೆ ಒಳ್ಳೆಯ ಯೋಜನೆಗಳಿಂದ ಕಷ್ಟಗಳಿಗೂ ಕೂಡ ಒಳ್ಳೆಯ ಪರಿಹಾರ ಸಿಕ್ಕೇ ಸಿಗತ್ತೆ. ಕಷ್ಟಗಳು ಎಷ್ಟೇ ದೊಡ್ಡದಾಗಿದ್ರೂ ಜನರೆಲ್ಲ ಒಗ್ಗೂಡಿ ಕೆಲಸ ಮಾಡೋದ್ರಿಂದ, ಜೊತೆಗೆ ಕಷ್ಟಪಟ್ಟು ಕೆಲಸ ಮಾಡೋದ್ರಿಂದ ಸಫಲತೆ ಮತ್ತು ಸಮೃದ್ಧಿ ಎರಡು ಬಂದೇ ಬರತ್ತೆ.
Koo Koo T V.